ಈ ರೀತಿ ಜನರು ಕುತೂಹಲದಿಂದ ಕೋಣವೊಂದರ ಜೊತೆ ಸೆಲ್ಫಿ ಫೋಟೋ ತೆಗೀತಾರೆ ಅಂದ್ರೆ ಅಲ್ಲೊಂದು ವಿಶೇಷತೆ ಇರಲೇಬೇಕಲ್ವಾ? ಹೌದು, ಈ ಕೋಣದ ವಿಶೇಷತೆ ಏನಂದ್ರೆ ಅದರ ಬೆಲೆ. ಅದು ಕೆಲವೊಂದಿಷ್ಟು ಸಾವಿರವೋ ಅಥವಾ ಒಂದೆರಡು ಲಕ್ಷವೋ ಅಲ್ಲ, ಈ ಕೋಣದ ಬೆಲೆ ಸುಮಾರು 9 ಲಕ್ಷ ರೂಪಾಯಿ. ಇಂತಹ ವಿಶೇಷ ಕೋಣವೊಂದು ಕಂಡುಬಂದಿದ್ದು ರಾಯಚೂರಿನಲ್ಲಿ ನಡೆದ ಕೃಷಿ ಮೇಳದಲ್ಲಿ. Raichur ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಆವರಣದಲ್ಲಿ ನಡೆದ ಕೃಷಿ ಮೇಳದಲ್ಲಿ ಈ ಕೋಣ ಆಕರ್ಷಣೆಯ ಕೇಂದ್ರ ಬಿಂದುವಾಗಿತ್ತು. ಹರಿಯಾಣದ ಮುರ್ರಾ ತಳಿಯ ಕೋಣವನ್ನು ಬಳ್ಳಾರಿ ಜಿಲ್ಲೆಯ ಸಿರಗುಪ್ಪದ ಶ್ರೀನಿವಾಸ ರೆಡ್ಡಿ 3 ವರ್ಷಗಳ ಹಿಂದೆ 90,000 ರೂಪಾಯಿ ಕೊಟ್ಟು ಹರಿಯಾಣದಿಂದ ಖರೀದಿಸಿದ್ರು. ಆದರೆ ಈಗ ಅದರ ಬೆಲೆ 9 ಲಕ್ಷ ರೂಪಾಯಿ. ಮುರ್ರಾ ತಳಿಯ ಎಮ್ಮೆಗಳು 20 ಲೀಟರ್ವರೆಗೆ ಹಾಲು ಕೊಡುತ್ತದೆ. ಈ ಎಮ್ಮೆಗಳಿಗೆ ಕ್ರಾಸಿಂಗ್ ಮಾಡಿಸುವುದಕ್ಕಾಗಿಯೇ ಮುರ್ರಾ ಕೋಣಗಳಿಗೆ ಇಷ್ಟೊಂದು ಬೇಡಿಕೆ ಇದೆ. ಇದೀಗ ಈ ಕೋಣಕ್ಕೂ ಇದೇ ಕಾರಣಕ್ಕೆ ಬೇಡಿಕೆ ಹೆಚ್ಚಿದೆ ಎನ್ನುತ್ತಾರೆ ಶ್ರೀನಿವಾಸ ರೆಡ್ಡಿ. ಕೃಷಿ ಮೇಳದಲ್ಲಿ ಈ ಕೋಣವನ್ನು ಪ್ರದರ್ಶನಕ್ಕೆ ಇರಿಸಲಾಗಿದ್ದು, ರೈತರು ಮತ್ತು ಸಾರ್ವಜನಿಕರು ಕುತೂಹಲದೊಂದಿಗೆ ಕೋಣವನ್ನು ವೀಕ್ಷಿಸಿದರು. ಜೊತೆಗೆ ಫೋಟೋ ಸೆಲ್ಫಿಗಳನ್ನು ತೆಗೆದುಕೊಂಡರು.
ಅದೇ ಎಮ್ಮೆಗಳಲ್ಲಿ ಬಂದು ಹೈಯೆಸ್ಟ್ ಮಿಲ್ಕಿಂಗ್ ಬರೋದು ಮುರ್ರಾ ಬಫೆಲಿಂದ. ಹಂಗಾಗಿ ನಾವು ಅವನ್ನ ಅನಿಮಲ್ ಸೆಲೆಕ್ಟ್ ಮಾಡ್ಕೊಂಡು ಮುರ್ರಾ ಡೈರಿ ಡೆವಲಪ್ ಮಾಡ್ತಾ ಇದ್ದೀವಿ. ಬ್ರೀಡ್ ಡೆವಲಪ್ಮೆಂಟ್ ಕೂಡ ಮಾಡ್ತಾ ಇದ್ದೀವಿ. ಇದ್ರ ವ್ಯಾಲ್ಯೂ ಈಗ ಒಂದು 9 ಲಕ್ಷ ಇರುತ್ತೆ.
ವರ್ಷಗಳು ಉರುಳಿದಂತೆ ಕೋಣದ ದರ ಇನ್ನೂ ಹೆಚ್ಚುತ್ತದೆ ಎನ್ನುತ್ತಾರೆ ಶ್ರೀನಿವಾಸ ರೆಡ್ಡಿ.